ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಅದರಲ್ಲೂ ವಿದೇಶಗಳಲ್ಲೂ ಈ ರೋಬೋಟ್ ಹಾವಳಿ ಜಾಸ್ತಿ ಆಗಿದೆ. ಏನೇ ಒಂದು ಕೆಲ್ಸಕ್ಕೂ ಈಗ ರೋಬೋಟೇ ಮಾಡ್ತಾ ಇದೆ. ಅಡ್ಗೆ ಮಾಡ್ಬೇಕಂದ್ರೂ ರೋಬೋಟು, ಬಟ್ಟೆ ವಾಶ್ ಮಾಡ್ಬೇಕಂತ ಹೇಳಿದ್ರು ರೋಬೋಟು, ಮನೆ ಕ್ಲೀನ್ ಮಾಡ್ಬೇಕಂತ ಹೇಳಿದ್ರು ಕೂಡ ರೋಬೋಟ್. ಈ ರೀತಿಯಾಗಿ ಎಲ್ಲಾ ಕೆಲಸಗಳಿಗೂ ಕೂಡ ಈಗ ರೋಬೋಟ್ನ ತಯಾರಿ ಮಾಡ್ಬಿಟ್ಟಿದ್ದಾರೆ. ಅದೇ ಕೂಡ ಈಸಿ ಮಾಡುತ್ತೆ. ಅದರಲ್ಲೂ ನಮ್ಮ ಮಹಿಳೆಯರಿಗೆ ಈ ಕಡೆ ಮನೆ ಕೆಲಸನೂ ಮಾಡ್ಬೇಕು, ಆಫೀಸ್ಗೂ ಹೋಗ್ಬೇಕು, ಮಕ್ಳನ್ನೂ ನೋಡ್ಕೊಬೇಕು, ಗಂಡ ಅತ್ತೆ ಮಾವನೂ ನೋಡ್ಕೊಬೇಕು. ಈ ರೀತಿಯಾಗಿ ಬಹಳಷ್ಟು ಟೆನ್ಷನ್ಸ್ ಇರುತ್ತೆ. ಸೊ ಆ ಮಹಿಳೆಯರಿಗೆ ಹೊರೆಯನ್ನ ಈ ರೋಬೋಟ್ಗಳು ಕಡಿಮೆ ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನಾನು ಯಾಕೆ ಇವಾಗ ರೋಬೋಟ್ ಬಗ್ಗೆ ಮಾತನಾಡ್ತಾ ಇದ್ದೀನಿ ಗೊತ್ತಾ? ನಮ್ಮ ಬೆಂಗಳೂರಿನಲ್ಲೂ ಕೂಡ ಇದೇ ರೀತಿಯಾಗಿ ದೋಸೆ ಮಾಡುವ, ಅದರಲ್ಲೂ ಗರಿ ಗರಿಯಾಗಿ ದೋಸೆ ಮಾಡುವ ರೋಬೋಟ್ ಬಂದಿದೆ. ಹೌದು, ದೋಸೆ ಹಾಕೋದಕ್ಕೂ ರೋಬೋಟ್ ಬಂದಿರುವಂತದ್ದು. ಇಂಡಿಯನ್ಸ್ ಫೇವ್ರೆಟ್ ಫುಡ್ ಅಂತ ಹೇಳಿದ್ರೆ ದೋಸೆ. ದೋಸೆ ಅಂತ ಹೇಳಿದ್ರೆ ಯಾರಿಗ್ ತಾನೇ ಇಷ್ಟ ಅಲ್ಲ. ಅದ್ರಲ್ಲೂ ವೆರೈಟಿ ವೆರೈಟಿ ದೋಸೆ ಇದೆ. ಮಸಾಲೆ ದೋಸೆ, ಬೆಣ್ಣೆ ದೋಸೆ, ಓಪನ್ ಬಟರ್ ಮಸಾಲ, ಈ ರೀತಿಯಾಗಿ ಬಹಳಷ್ಟು ವೆರೈಟಿ ಆಫ್ ದೋಸೆ ಇದೆ. ದೋಸೆ ಅಂತ ಹೇಳಿದ್ರೆ ಯಾರು, ನನಗೆ ಗೊತ್ತಿರೋ ಹಾಗೆ ಯಾರು ಹೇಟೆ ಮಾಡಲ್ಲ ಅನ್ಸುತ್ತೆ, ಅಷ್ಟು ಇಷ್ಟಪಡ್ತಾರೆ ದೋಸೆಯನ್ನ. ಸೊ ಈ ದೋಸೆ ಹಾಕೋದಕ್ಕೆ ರೋಬೋಟ್ ಬಂದಿದೆ ಅಂತ ಹೇಳಿದ್ರೆ ನಂಬ್ತೀರಾ? ನೀವು ನಂಬಲೇಬೇಕು. ಮಂಜು ಅನ್ನೋರು ಈ ರೋಬೋಟ್ ನ ಇನೋವೇಷನ್ ಮಾಡಿದ್ದಾರೆ. ಅವರ ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಯಾವ ರೀತಿಯಾಗಿ ವರ್ಕ್ ಮಾಡುತ್ತೆ, ಏನೆಲ್ಲ ಪ್ರೋಟೋಟೈಪ್ ನ ಯೂಸ್ ಮಾಡಿ ಆ ರೋಬೋಟ್ ನ ತಯಾರು ಮಾಡ್ಲಾಗಿದೆ ಅಂತ. ಅದು ಎಷ್ಟು ಸ್ಮಾಲ್ ಆಗಿದೆ ಅಂತ ಹೇಳಿದ್ರೆ, ನಾವು ವಿಡಿಯೋ ಕೂಡ ತೋರಿಸ್ತಾ ಇದೀವಿ, ಆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸಖತ್ತು ಸ್ಮಾಲ್ ಇದೆ, ಪರ್ಪಲ್ ಕಲರ್ ಆಗಿದೆ. ಸೊ ಅದ್ರಲ್ಲೇನೆ ಆ ಒಂದು ಮರ್ಚಿಕಾಯಿ ಏನಿರುತ್ತೆ ಮರ್ಚ ಹಾಕೋದಕ್ಕೆ, ಆ ಮರ್ಚಿಕಾಯಿ ಆಗಿರ್ಬೋದು, ಎಣ್ಣೆ ಸವರೋದಕ್ಕೆ ಒಂದು ಆಯಿಲ್ ಡಬ್ಬ ಆಗಿರ್ಬೋದು, ಮತ್ತು ಎಣ್ಣೆ ಸವರುವಂತ ಒಂದು ಬ್ರಷ್ ಆಗಿರ್ಬೋದು, ಎಲ್ಲವನ್ನು ಕೂಡ ಅಲ್ಲೇ ಹಾಕಿರುತ್ತೆ. ಸೊ ಕರೆಕ್ಟ್ ಆಗಿ ದೋಸೆಯನ್ನ ಫಸ್ಟ್ ಎಣ್ಣೆಯನ್ನ ಸವರುತ್ತೆ ಆ ತವೆ ಮೇಲೆ, ಅದಾದ ನಂತರ ಅದಕ್ಕೆ ದೋಸೆಯನ್ನ ಹಾಕುತ್ತೆ. ಅದಷ್ಟೇ ಅಲ್ಲದೆ ಆ ದೋಸೆ ಮೇಲೂ ಕೂಡ ಅದಾಗದೆ ಎಣ್ಣೆಯನ್ನ ಕೂಡ ಸವರುತ್ತೆ. ಸೊ ಅದಾದ ನಂತರ ಬೆಂದ ಮೇಲೆ ಆ ದೋಸೆನ ಎತ್ಬಿಟ್ಟು ತಟ್ಟೆಯಲ್ಲಿ ಇಡುತ್ತೆ. ಸೊ ನಾವು ಅಲ್ಲಿ ನಿಂತ್ಕೊಂಡು ಗಂಟೆಗಟ್ಲೆ ಅದನ್ನ ತವೆ ಕಾದ ಮೇಲೆ ದೋಸೆ ಹಾಕೊಂಡು ಅದಕ್ಕೆ ಎಣ್ಣೆ ಹಾಕಿ ಅದನ್ನ ತಟ್ಟೆಗೆ ಹಾಕೋ ಅವಶ್ಯಕತೆನೇ ಇಲ್ಲ. ಎಲ್ಲಾನು ರೆಡಿ ಮಾಡಿ ಈ ರೋಬೋಟೆ ಕೊಡುತ್ತೆ. ಅಂದ್ರೆ ಅದು ದೋಸೆ ಹಾಕತ್ತೆ, ನಮ್ಮಷ್ಟು ಪರ್ಫೆಕ್ಟ್ ಆಗಿ ರೌಂಡ್ ಬಂದಿಲ್ಲ ಅಂದ್ರೂ ಒಂದು ಲೆವೆಲ್ಗೆ ರೌಂಡ್ ಆಗಿ ಆ ಒಂದು ದೋಸೆ ಬರ್ತಾ ಇರುವಂತದ್ದು. ಸೊ ಎಣ್ಣೆ ಅಷ್ಟೇ. ಬಟ್ ಇನ್ನೊಂದು ಏನಾಗತ್ತೆ ಅಂತ ಹೇಳಿದ್ರೆ, ಮಾನವನ ಕೆಲಸ ಮಾನವನೇ ಮಾಡೋಕ್ಕಾಗದು ಅಷ್ಟು ಫಾಸ್ಟ್ ಆಗಿ, ಅಷ್ಟು ಕ್ವಿಕ್ ಆಗಿ. ಬಟ್ ಸ್ವಲ್ಪ ಸ್ಲೋ ಆದ್ರೂ ಕೂಡ, ಅಂದ್ರೆ ಈಗ ಕೆಲವೊಂದು ಅಂದ್ರೆ ಚಿಕ್ಕದಾಗಿ ರೋಬೋಟ್ ನ ಮಾಡಿದ್ದಾರೆ. ಸೊ ಇದರ ಒಂದು ಕೆಪಾಸಿಟಿ ಇಷ್ಟಿರುವಂತದ್ದು. ಸೊ ಇದನ್ನ ಇನ್ನೂ ಇನೋವೇಷನ್ ಮಾಡಿ ಇನ್ನ ಜಾಸ್ತಿ ಮಾಡಿದ್ರೆ ಮೇ ಬಿ ಇನ್ನ ಫಾಸ್ಟ್ ಆಗಿ ರೌಂಡ್ಗೆ ದೋಸೆಯನ್ನ ಹಾಕ್ಬೋದು ಅಂತನೋ. ಸೊ ಇದು ಒಂದು ಫಸ್ಟ್ ಸ್ಟೇಜ್ ಆಗಿದೆ ಈ ರೋಬೋಟ್. ಆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ದೋಸೆಯನ್ನ ಹಾಕ್ತಾ ಇದೆ ರೋಬೋಟ್ ಅನ್ನೋದನ್ನು ಕೂಡ. ಸೊ ಈ ರೀತಿಯಾಗಿ ಅದರಲ್ಲೂ ಮಹಿಳೆಯರಿಗೆ ಹೊರೆ ಕಡಿಮೆ ಮಾಡ್ಬೇಕು ಅಂತ ತಿಂಡಿ ಅನ್ನೋ ಒಂದು ಹೆಸರಿನ ರೋಬೋಟ್ ನ ಇವಾಗ ಮಂಜು ಅನ್ನೋರು ಇನೋವೇಷನ್ ಅನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಮಾಡಿರುವಂತದ್ದು ಕೆಲವೊಂದು ಪ್ರೋಟೋಟೈಪ್ ಗಳನ್ನ ಯೂಸ್ ಮಾಡಿಕೊಂಡು. ಸೊ ಈಗ ಅವರು ಅಂದ್ರೆ ಇದಕ್ಕೂ ಕೂಡ ಇನ್ನ ಹೆಚ್ಚು ಇನ್ವೆಸ್ಟ್ ಮಾಡಿ ಇನ್ನು ದೊಡ್ಡದಾಗಿ ಈ ರೋಬೋಟ್ ಅನ್ನ ಮಾಡ್ಬೇಕು ಅನ್ನೋದನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ಮಾರ್ಕೆಟ್ಗೆ ಬರುವ ಚಾನ್ಸಸ್ ಇದೆ ಅಂತಾನು ಕೂಡ ಮಂಜು ಅವರು ಹೇಳಿರುವಂತದ್ದು. ಇದರ ಬೆಲೆ ಆಗಿರ್ಬೋದು, ಯಾವಾಗ ಮಾರ್ಕೆಟ್ ಬರುತ್ತೆ ಅನ್ನೋದನ್ನು ಕೂಡ ಸದ್ಯದಲ್ಲೇ ಮಾಹಿತಿಯನ್ನ ಕೂಡ ಕೊಡ್ತಾರೆ. ಸೊ ಈ ರೀತಿಯಾಗಿ ಎಲ್ಲದಕ್ಕೂ ರೋಬೋಟ್ ಆಯ್ತು, ಈಗ ದೋಸೆ ಮಾಡೋದಕ್ಕೂ ರೋಬೋಟ್ ಬಂದಿದೆ. ನಾವು ಕೆಲವೊಂದು ವಿಡಿಯೋಸ್ ಅಲ್ಲೂ ಕೂಡ ನೋಡ್ತಿರ್ತೀವಿ, ಒಂದೇ ಸಲ ಎಲ್ಲಾ ಐಟಮ್ಗಳನ್ನ ಹಾಕ್ಬಿಟ್ರೆ ಒಗ್ಗರಣೆ ಅದನ್ನೇ ಹಾಕಿ ಹಾಕಿ ಅದೇ ಎಲ್ಲ ಫುಲ್ ಮಿಕ್ಸ್ ಮಾಡಿ ಒಂದು ಅಂದ್ರೆ ಕರಿ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಸೊ ಎಲ್ಲವನ್ನು ರೆಡಿ ಮಾಡಿ ಕೊಡ್ತಾ ಇತ್ತು. ಸೊ ಇದೇ ರೀತಿಯಾಗಿ ಈಗ ಗರಿ ಗರಿ ದೋಸೆ ಹಾಕೋದಕ್ಕೆ ರೋಬೋಟ್ ಬರ್ತಾ ಇದೆ. ತಿಂಡಿ ಅನ್ನೋ ಹೆಸರಿನ ರೋಬೋಟ್ ಇದಾಗಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.